Hello friends, welcome back to my channel. ಬನ್ನಿ, ಇವತ್ತು ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂತಹ ಗೃಹಿಣಿಯರಿಗೆ, ಹೆಂಗಸರಿಗೆ ಅಥವಾ ಹುಡುಗಿರಿಗೆ ಮನೆಯಲ್ಲಿ ವೇಸ್ಟ್ ಕೂತಿರೋ ಬದಲು ಈ ಥರ ಒಂದು ಕೆಲವೊಂದಷ್ಟು ವರ್ಕ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಫಸ್ಟಿಗೆ ನೋಡಿ, ಈ ಥರ ಬುಟ್ಟಿ ಎಣೆಯೋದು. ಇದು ಬಂದು ಬ್ಯಾಂಬೂಸಿಂದ ತಯಾರು ಮಾಡ್ಬೋದು. ಇದು ಕೂಡ ಒಂದು ತುಂಬಾ ಬೇಡಿಕೆಯಲ್ಲಿರುವಂತಹ ಒಂದು ಉದ್ಯೋಗ ಅಂತಲೇ ಹೇಳ್ಬೋದು. ನೆಕ್ಸ್ಟು ಪ್ಲಾಸ್ಟಿಕ್ ವಯರಿಂದ ಈ ಥರ ಡಿಸೈನಾಗಿ ಬಾಸ್ಕೆಟ್ಗಳು ಹಾಕೋದು ಮತ್ತು ರಿಟರ್ನ್ ಗಿಫ್ಟ್ಗೂ ಕೂಡ ಇವನ್ನೆಲ್ಲ ಕೊಡ್ಬೋದು. ಇದನ್ನು ಕೂಡ ನೀವು ಮನೆಯಲ್ಲಿ ಯಾವುದೇ ಹೆಚ್ಚಿನ ಬಂಡವಾಳ ಇಲ್ಲದೆ ಮಾಡ್ಬೋದು. ಇದರ ಜೊತೆಗೆ ನೋಡಿ, ಮೇಣದ ಬತ್ತಿನ ಮನೆಯಲ್ಲೇ ತಯಾರಿಸ್ಬೋದು. ಇದಕ್ಕೂ ಅಷ್ಟೇ ಜಾಸ್ತಿ ಬಂಡವಾಳ ಏನು ಕೂಡ ಬೇಕಾಗಿಲ್ಲ. ನೀವು ಮನೆಯಲ್ಲಿ ಯಾವಾಗ ಫ್ರೀ ಇರ್ತೀರೋ ಆವಾಗ ಇದನ್ನು ಮಾಡಿ ನೀವು ಸೇಲ್ ಮಾಡ್ಬೋದು, ಆನ್ಲೈನ್ ಕೂಡ ಸೇಲ್ ಮಾಡ್ಬೋದು. ನೆಕ್ಸ್ಟ್ data entry, ಇದು ಕೂಡ ಒಂದು ತುಂಬ ಬೇಗನೆ ನಾವು ಮನಿನ ಅರ್ನ್ ಮಾಡುವಂತಹ ಒಂದು ಜಾಬ್ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನಾವು ಮನೆಯಲ್ಲೇ ಇಂಟರ್ನೆಟ್ನ ಯೂಸ್ ಮಾಡಿ ಮೊಬೈಲಲ್ಲಿ ಕೂಡ ಡಾಟಾ ಎಂಟ್ರಿನ ಜಾಬ್ ಮಾಡಿ ಹಣ ಗಳಿಸ್ಬೋದು. ಇದರ ನೆಕ್ಸ್ಟು ಈ ಥರ ವ್ಯಾಯಾಮ, ಯೋಗ, ಫಿಟ್ನೆಸ್ ಬಗ್ಗೆ ನಿಮ್ಗೆ ಏನಾದರೂ ಐಡಿಯಾಸ್ ಇತ್ತು ಅಂದರೆ ಇದನ್ನು ಕೂಡ ನೀವು ಮನೆಯಲ್ಲಿಯೇ ಕೂತ್ಕೊಂಡು ಮಾಡ್ಬೋದು. ಇದ್ರ ಬಗ್ಗೆ ತರಬೇತಿ ಕೊಟ್ಟು ನೋಡಿ, ಈ ಥರ ನೀವು ಮನೆಯಲ್ಲಿ ಫ್ರೀ ಇದ್ದಾಗ ಮಾರ್ನಿಂಗ್ ಟೈಮ್ಸ್ ಈ ಥರ ಇದಕ್ಕೆ ತುಂಬಾ ಬೇಡಿಕೆ ಇದೆ ಇವಾಗಿನ ಜನ್ರೇಷನಲ್ಲಿ. ಪ್ಲೀಸ್ ಇದನ್ನು ಕೂಡ ಟ್ರೈ ಮಾಡಿ, ನಿಮ್ಗೆ ಇದ್ರ ಬಗ್ಗೆ ಐಡಿಯಾ ಇತ್ತು ಅಂದರೆ. ನೋಡಿ, ಇದು ಕೂಡ ಒಂದು ಒಳ್ಳೆ ಟ್ರೆಂಡಿಂಗಲ್ಲಿರುವಂತಹ ಬ್ಲೌಸ್ ಡಿಸೈನಿಂಗ್ ಅರಿ ವರ್ಕ್. ಇದು ನಿಮಗೆ ಗೊತ್ತಿದ್ದರೆ ನೀವು ಕೂಡ ಸಾವಿರಾರು ರೂಪಾಯಿ ಅಥವಾ ಲಕ್ಷಾಂತರ ರೂಪಾಯಿ ಕೂಡ ಗಳಿಸ್ಬೋದು. ಅದರ ನೆಕ್ಸ್ಟ್ ನೋಡಿ, ಹೂವು ಕಟ್ಟೋದು. ಇದನ್ನು ಯಾರಿಗೆ ತಾನೇ ಬರಲ್ಲ, ಪ್ರತಿಯೊಬ್ಬ ಮಹಿಳೆಯರಿಗೂ ಬರುತ್ತೆ. ಇದನ್ನು ಕೂಡ ನೀವು ಮನೇಲಿ ಟ್ರೈ ಮಾಡ್ಬೋದು, ಇದರಿಂದ ಗಳಿಕೆ ಕೂಡ ಸಿಗುತ್ತೆ. ನೆಕ್ಸ್ಟ್ ಈ ಥರ ಬ್ಲೌಸ್ಗಳಿಗೆ ಹುಕ್ಸ್ ಹಾಕೋದು, ಇದು ಕೂಡ ಅಲ್ಪ ಆದಾಯ ಬಂದರೂ ಕೂಡ ಇದು ಕೂಡ ಒಂದು ಕೆಲಸನೇ. ಯಾವುದು ಬರಲ್ಲ ಅನ್ನೋರಿಗೆ, ಬ್ಲೌಸ್ ಸ್ಟಿಚಿಂಗ್ ಬರಲ್ಲ ಅನ್ನೋರಿಗೆ ಬ್ಲೌಸ್ಗೆ ಹುಕ್ಸ್ ಮತ್ತು ಕಾಚಪಟ್ಟೆ ಎಲ್ಲ ಮಾಡಿ ನಾವು ಹಣ ಗಳಿಕೆ ಮಾಡ್ಬೋದು. ಇನ್ನೂ ಒಂದು ಮೇನ್ ಅಂತ ಹೇಳ್ಬೋದು ಅಂದರೆ ಮಣ್ಣಿನಲ್ಲಿ ಆಭರಣ ತಯಾರಿಕೆ ಮಾಡೋದು. ಇದು ಕೂಡ ಇವಾಗ ತುಂಬಾ ಟ್ರೆಂಡಿಂಗಲ್ಲಿರುವಂತಹ ಒಂದು ಕೆಲಸ ಅಂತಲೇ ಹೇಳ್ಬೋದು. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲೂ ಕೂಡ ನೀವು ಹೆಚ್ಚಾಗಿ ಹಣನ ಗಳಿಸ್ಬೋದು, ಅರ್ನ್ ಮಾಡ್ಬೋದು. ನೋಡಿ, ಈ ಥರ ಆಭರಣಗಳನ್ನ ತಯಾರಿಸಿ ಆನ್ಲೈನ್ ಮೂಲಕ ಕೂಡ ನೀವು ಸೇಲ್ ಮಾಡ್ಬೋದು. ತುಂಬಾ ಟ್ರೆಂಡಿಂಗಲ್ಲಿರೋ ಜಾಬ್ ಇದು. ಅದರ ನೆಕ್ಸ್ಟ್ ಬ್ಯೂಟಿ ಪಾರ್ಲರ್. ನಿಮ್ಗೆ ಯಾವ್ದು ಬ್ಯೂಟಿ ಕಾನ್ಷಿಯಸ್ ಇತ್ತು ಅಂದರೆ ನೀವು ಕೂಡ ಪಾರ್ಲರ್ ಓಪನ್ ಮಾಡಿ ಇದೇ ತರಹ ಲಕ್ಷಾಂತರ ರೂಪಾಯಿ ಗಳಿಸ್ಬೋದು ಇದರಿಂದ ಕೂಡ. ನೆಕ್ಸ್ಟ್ ನೋಡಿ, ಈ ಥರ ಹೊಲಿಗೆ ಮಿಷಿನ್ ಇತ್ತು ಅಂದರೆ ಬ್ಲೌಸ್ ಸ್ಟಿಚಿಂಗ್ ಮತ್ತು ಯಾವ ಥರ ಸ್ಟಿಚಿಂಗ್ ಬರುತ್ತೆ ನಿಮಗೆ, ಅದು ಪೆಟಿಕೋಟ್ ಸ್ಟಿಚಿಂಗ್ ಅಥವಾ ಹೊಸ ಫ್ಯಾಬ್ರಿಕ್ಗಳಿಗೆ ಹೊಲಿಗೆ ಹಾಕೋದು ಅಥವಾ ಚೂಡಿದಾರ್ ಪ್ಯಾಂಟ್ ಮತ್ತು ಪೈಜಾಮಗಳು, ಶರ್ಟ್ಸ್, ಪ್ಯಾಂಟ್ಸ್ ಈ ಥರ ಎಲ್ಲ ನೀವು ಸ್ಟಿಚ್ ಮಾಡ್ಬೋದು. ನಿಮ್ಗೆ ಯಾವುದ್ರ ಬಗ್ಗೆ ಆಸಕ್ತಿ ಇದೆಯೋ ಅದ್ರ ಬಗ್ಗೆ ಮಾಡ್ಕೊಬೋದು. ನೋಡಿ, ಈ ಥರ ಎಲ್ಲ ನಾವು ಮಾಡ್ಬೋದಾದರೆ ಮನೆಯಲ್ಲಿ ದಿನನಿತ್ಯ ನಾವು ಫ್ರೀ ಇದ್ದಾಗ ಮನೆಯಲ್ಲೇ ಕೂಡ ಅರ್ನ್ ಮಾಡ್ಬೋದು. ಈ ಎಲ್ಲ ರೀತಿ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡಿ ನೋಡಿ. ಈ ಥರ ಎಲ್ಲ ಮಾಡೋದ್ರಿಂದ ಎಷ್ಟೊಂದು ನಾನು ಕೊಟ್ಟಿರೋಂತಹ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇಷ್ಟೊತ್ತು ನೋಡಿದ್ದಕ್ಕಾಗಿ thanks for watching friends. Bye bye.